ನಮ್ಮೂರಲ್ಲಿ ಇಡ್ಸಿ ನಾವು ಗೆದ್ದಿಲ್ಲ, ಬೇರೆ ಊರ ಕಡೆ ಹೋಗ್ಬಿಟ್ಟು ಗೆದ್ಕೊ ಬರಬೇಕು. ಇವಾಗ ಫಸ್ಟ್ ಮ್ಯಾಚ್ ಗೆದ್ದಿದ್ದೀವಿ, ಆ ಖುಷಿಲಿ ಇವರು ಮುರಳಿ ಅಣ್ಣವ್ರು ತಿಂಡಿ ತರಿಸ್ತಾವ್ರು ನೋಡಿ.
ಯಾವನ ಹಂಗೆ ಬಿಟ್ಟ.
ಹುಡುಗರು ಏನೋ ಮಾಡ್ತಾ ಇದ್ರು. ಫೈನಲಿ ನಾವು ಮನೆಗಳಿಗೆ ಹೋಯ್ತಾ ಇದ್ದೀವಿ. ನಮಸ್ಕಾರ friends, welcome back to the ಹೊಸ ವಿಡಿಯೋ. ಇವತ್ತು ನಾವು ಟೂರ್ನಮೆಂಟ್ಗೆ ಹೋಗ್ತಾ ಇದ್ದೀವಿ ಕೋಡಹಳ್ಳಿಗೆ. ಕೋಡಹಳ್ಳಿಯವರು ಹತ್ತಿ ಚೌಡನಹಳ್ಳಿಲಿ ಆರ್ಗನೈಸ್ ಮಾಡೋರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಈ ಸಲ ಕಪ್ಪು ನಮ್ದೇ.
ಈ ಸಲ ಪಕ್ಕ ಕಪ್ ನಮ್ಮದೇ. ನಮ್ಮೂರಲ್ಲಿ ಇಡ್ಸಿ ನಾವು ಗೆದ್ದಿಲ್ಲ, ಬೇರೆ ಊರ ಕಡೆ ಹೋಗ್ಬಿಟ್ಟು ಗೆದ್ಕೊ ಬರಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಫ್ರೆಂಡ್ಸ್ ಏನು ಗೊತ್ತಾ, ನಂದು ಕಡಿಮೆ ಕ್ವಾಲಿಟಿ ಕ್ಯಾಮ್ರಾ. ಸೊ ಎಲ್ಲರೂ ವೀಡಿಯೋ ನೋಡಬೇಕಾದ್ರೆ ಹೈ ಪಿಕ್ಚರ್ ಕ್ವಾಲಿಟಿಗೆ ಹಾಕೊಂಡು ನೋಡಿ, ಚೆನ್ನಾಗಿರ್ತದೆ. ಫ್ರೆಂಡ್ಸ್ ಬೆಳಗ್ಗೆಲೆ ಎದ್ದು ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಫ್ರೆಂಡ್ಸ್ ಎಲ್ಲರೂ ಇವಾಗ ಫಸ್ಟ್ ಮ್ಯಾಚ್ ಗೆದ್ದಿದ್ದೀವಿ. ಆ ಖುಷಿಲಿ ಇವರು ಮುರಳಿ ಅಣ್ಣವ್ರು ತಿಂಡಿ ತರಿಸ್ತಾವ್ರು ನೋಡಿ.
ನಿಂದು ತಾಯಿ ಗುಣ ತೀರೋದಿಲ್ಲ.
ಎಲ್ಲ ಫಸ್ಟ್ ಮ್ಯಾಚ್ನೇ ಗೆದ್ದು 21ರಿಂದ ಗೆದ್ದಿದ್ದೀವಿ.
ಏನು ಗೆದ್ದಿರೋ ಕಾರಣ ಆದ್ರೆ ನಂದೀಶ್ ಕ್ಯಾಪ್ಟನ್ಸಿಯಿಂದ ತೆಗ್ದಿದೀವಿ.
ಅಯ್ಯೋ ಪಾಪ ನಂದೀಶ್ ಅಣ್ಣಯ್ಯ, ಇದೇನು ಹಿಂಗಂತವ್ರಲ್ಲ.
ಪ್ರತಿಯೊಂದು ಕ್ಯಾಪ್ಟನ್ಸಿ ವಹಿಸ್ಕೊತಲ್ಲ ಅದಕ್ಕೆ
ಇದ್ರ ಇದ್ರ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಏನ
ಧನ್ಯವಾದಗಳು.
ತುಂಬ thanks, ತುಂಬ thank you so much.
ಬರ್ತೂರ್ ಸಂತೋಷ ಹೇಳ್ತಾರೆ ಬಿಗ್ ಬಾಸ್ ಅಲ್ಲಿ ಸಂಗೀತ ಕೇಳಿದಾಗ ಅಯ್ಯೋ ತಾಯೇ ನಿನ್ ಸಮಸ್ಯೆ ಬರಕ್ಕಿಲ್ಲ ಅಂತಾರಲ್ಲ.
ತಗಳ ಯಾರೇ ಓಟ್ ಬರಗೆ
ಹ್ಞೂ ಹಂಗೆ
ತಗಳ ಯಾರು ಬೈಕ್ ತಗೊಂಡು ಓಟ್ ಬರ ಮರೆಯ.
ನಾವು ಹೋಲ ಪೃಥ್ವಿ ಬೈಕ್
ಫ್ರೆಂಡ್ಸ್ ಎಲ್ಲ ಇವಾಗ ತಿಂಡಿ ತೇರಕ್ಕೆ ಹೋಯ್ತವ್ರೆ.
ಅಲ್ಲಿ ಸ್ಕೂಲ್ ಆಲ್ಟ್ರೇಷನ್ ಗಾಡಿ ಸಸ್ಪೆಂಡ್.
ಅದ ಆರ್ಸ್ಕೊಂಬತ್ತೀನಿ ಬಿಡು.
ಅಲ್ಲಿ ನಿನ್ ಗಾಡಿ ತರ ಅಲ್ಲ, ಹೈಟ್ ಮಾಡಿರೋದು ಗಾಡಿ ಟರ್ನಿಂಗ್ ಅಲ್ಲಿ ನಿಧಾನ ಕೊಡಿ,
ಆ ಒಡೆ ಬಾಡಿ ಸೇಫ್ಟಿ ಒಡೆ ಇಂದು.
ನೀರ್ ಐತಲ್ವ ಇಲ್ಲೇ?
ತೇಲಾಡ್ತದೆ.
ಅಯ್ಯ ಅಲ್ಲಿ ಸ್ಕೂಲ್ ಹತ್ರ ಐತೆ ನೀರು.
ಅಯ್ಯೋ 2 ಲೀಟರ್ 2.
ಒಂದಲ್ಲ ಎರಡ 10 ರೂಪಾಯಿ
ಫ್ರೆಂಡ್ಸ್ ಬೆಳಗ್ಗೆಲ್ಲ ತಿಂಡಿ ತಿನ್ಕೊಳ್ದೇ ಬಂದಿದ್ಕು ಒಂದು ಒಳ್ಳೆ ಮ್ಯಾಚ್ ಗೆದ್ಕೊಂಡು ಮ್ಯಾಚ್ ನೋಡ್ತಾ ಕೂತಿದ್ದೀವಿ ಎಲ್ಲ ಈಗ.
ಶಿವು ನಾನು ಹೊಡಿತಲ್ಲ ಅದು ಸ್ವಾಮಿಣಿಯ.
ಮ್ಯಾಚ್ ನೋಡ್ರ ಮರೆಯ, ಲವ್ ಮ್ಯಾಚ್ ನೋಡ್ರು. ಅಲ್ಲಿಂದ ಇಲ್ಲಿ ಗಂಟ ಬಂದು ಫೋನ್ ನೋಡಕ್ ಬಂದಿದ್ರ.
ಹಲೋ, ಹಾ ಹೇಳ್ತಾ ಹೊಡಿ ಹೊಡಿ.
ಹೊಡಿಕೈತೆ ಈಗ ಬಿಸಿಲು ಹೊಡಿಕೈತೆ.
ಇಲ್ಲಿ ಈಗ ಒಂದ್ ಮ್ಯಾಚ್ ಆಗತ್ತೆ, ಗೆದ್ದಿದ್ದೀವಿ, ಇನ್ನೊಂದ್ ಮ್ಯಾಚ್ ಐತೆ.
ಹಾ, ನೀನ್ ವಿಡಿಯೋ ಮಾಡ್ತಾ ಇದೀಯ ಅಂತ ನಾವು ಮ್ಯಾಚ್ ನೋಡ್ಬೇಕಾ?
ಬೀಪ್ ಸೌಂಡ್ ಹಾಕು, ಆ ಥರ ಒಂದು ಗ್ರೂಪ್ ಮಾಡು ನಮ್ಮದು ಅಂತ ಹೇಳಿದ್ದೆ. ಯಾವನ ಹಂಗೆ ಬಿಟ್ಟ.
ಫ್ರೆಂಡ್ಸ್ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನನ್ನ ಕಡೆ ಕಿಡಿ ಕ್ಯಾಮ್ರಾ, ನನ್ನ ಕಡೆ ಕಿಡಿ. ಫ್ರೆಂಡ್ಸ್ 9 ಗಂಟೆಗೆ ಕಳ್ಸಿದಿತ್ತು ಇವ್ರನ್ನ, ನೋಡಿದ್ರೆ 11 ಗಂಟೆಗೆ ಊಟ ತಂದವ್ರೆ ಇವ್ರು.
ಸಚಿನ್ ಅವರು
ಸಚಿನ್ ಅವರು, ಸಚಿನ್ ಕೇಸಿ ಮತ್ತೆ ಶರತ್
ಕ್ಯಾಮ್ರಾ ಹಿಡ್ಕೊಂಡು ಇಲ್ಲ ಇಲ್ಲ ಸಚಿನ್ ಹಿಂಗೆ ಹೇಳ್ರ, ಈ ಕ್ಯಾಮ್ರಾ ತರಿಸ್ತಾನೆ ಸುಮ್
ಕ್ಯಾಮ್ರಾ ಹಿಡ್ದವ್ರೆ.
ಅನ್ನ ಕೊಡಂಬ ಅನ್ನವ ದೇವ್
ಕುಡಿದವ್ರೆ.
ಇನ್ನೊಂದು ಗೆದ್ದುಬಿಟ್ಟು ಹೋಗಿದೀವಿ ಫ್ರೆಂಡ್ಸ್. ಇವಾಗ ನಮ್ಮ ಹುಡುಗರೆಲ್ಲ ಫುಲ್ಲು ಹುಮ್ಮಸ್ಸಲ್ಲ ಅವ್ರೆ ಇವತ್ತು.
ಯಾರಿಗೆ?
ಆ ಕಡೆಯಿಂದ ಇವ್ರು ಟಾಪಿಗೆ ಬಂದಾರ ಅನ್ನೋ.
ಆ ವಡೆ ಇಲ್ಲಿ ಮುಂದಕ್ಕೆ ಹೋಯ್ತು.
ಫ್ರೆಂಡ್ಸ್ ಹೋದ್ ಮ್ಯಾಚಲ್ಲಿ ಬಾಲ್ ಬಿಟ್ಟಿರೋದನ್ನೇ ಜಗಳ ಆಡ್ತಾವ್ರೆ ನೋಡಿ ಇಲ್ಲಿ. ಇನ್ನೂ ಈಗ ಕ್ಲಾರಿಫೈ ತಗೋತವ್ರೆ ಕ್ಲಾರಿಟಿಯ.
ಎಲ್ಲಿ
ಆಮೇಲೆ ನಿಂತಿದ್ದೆ ಯಾರೋ ಇಲ್ಲಿಗೆ.
ಆಮೇಲೆ ಅವನು ಸ್ವಾಮಿ ನಿಂತಿದ್ದಲ್ಲಿ ಅವನ ಆದರ್ಶ ಕೇಳಾಡ್ತಾನೆ.
ಈಗ ಏನು ಆದರ್ಶಣೆಯಿಂದ ತಪ್ಪು, ನಂದೇ ತಪ್ಪು ಬಿಡೋಣ, ಆಯ್ತು ಸರಿ ಮಾಡ್ಕೊತೀನಿ ಬಿಡು.
ಜನ ಕೇಳಲ್ಲ, ಅದ್ ಹೇಳ್ತಾ ಇರೋದು ಹೆಂಗ್ ಗೊತ್ತಪ್ಪು, ಸುಮ್ನಿರು.
ಅಷ್ಟೊತ್ತಿಗೆ ನಾವು ಊಟ ಮಾಡ್ಕೊಂಡು ಆರಾಮಾಗಿ ಎದ್ದು ಬರ್ಬೋದು ಇನ್ನೊಂದು ಮ್ಯಾಚಿಗೆ. ಶ್ರೇಯಸ್ ಎಲ್ಲಿದ್ದಿಲ್ಲ? ಮನೆಯಿಂದ ಹೋಗಂಗ್ ಬರ್ಲಿಲ್ಲ, ಏನ್ ಮಾಡೋದು?
ಹಂಗ್ ಮಾಡ್ತಾ ಇದೀಯ.
ತಾನು ನೋವಾ ನುಂಗಿ ಜೀವ ನೀಡೋ ಮಗ.
ಇಲ್ಲ. ಫ್ರೆಂಡ್ಸ್, ಎರಡು ಮ್ಯಾಚ್ ಗೆದ್ದಿರೋ ಖುಷಿಲಿ ಹುಡುಗರೆಲ್ಲ ಪ್ರಾಕ್ಟೀಸ್ ಮಾಡ್ತಾವ್ರೆ. ಫ್ರೆಂಡ್ಸ್, ಆ ಕಡೆ ಮ್ಯಾಚ್ ಆಡ್ತಾಯಿದ್ರೆ ಇಲ್ಲಿ ಹುಡುಗರು ಏನೋ ಮಾಡ್ತಾಯಿದ್ರು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಫ್ರೆಂಡ್ಸ್, ಲಾಸ್ಟ್ನೇ ಮ್ಯಾಚ ಸೋತ್ಕೊಂಡು ನಿರಾಸೆಯಿಂದ ಮನೆಗೆ ಹೋಯ್ತಾ ಇದ್ದೀವಿ. ಒಂದು ಕಡೆಯಿಂದ ನಾನೇ ಕಾರಣ, ಇನ್ನೇನು ಮಾಡೋಂಗಿಲ್ಲ. ನೆಕ್ಸ್ಟು ಬೆಳಗ್ಗೆ ಬೇಗನೆ ಎದ್ದು ಬಂದು ಗೆಲ್ಲಬೇಕಷ್ಟೇ. ಫ್ರೆಂಡ್ಸ್, ಎರಡನೇ ದಿನ ಎರಡನೇ ಮ್ಯಾಚ್ ನಮ್ಮದೇ ಇರೋದ್ರಿಂದ ನಾವು ಬೇಗನೆ ಅಷ್ಟೊತ್ತಿಗೆ ಎದ್ದು ರೆಡಿಯಾಗಿ ಹೋಯ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಎರಡನೇ ಮ್ಯಾಚ್ ನಮ್ಮದೇ ಅಂತ ಬೇಗ ಬಂದರೆ ಅವ್ರು ನೋಡಿದ್ರೆ ಬೈಕ್ ಕೊಟ್ಟವ್ರೆ ಫ್ರೆಂಡ್ಸ್. ನಮಗೆ ಮ್ಯಾಚೇ ಇರಲಿಲ್ಲ. ಲೀಗ್ ಸ್ಟೇಜಲ್ಲಿ ಇದು ನಮಗೆ ಲಾಸ್ಟ್ನೇ ಮ್ಯಾಚ್ ಆಗಿರೋದ್ರಿಂದ ನಮ್ಮಿಬ್ಬರು ಓಪನರ್ಸ್ ಈಗ ಹೋಯ್ತವ್ರೆ.
ಬೌಲಿಂಗ್ ಬಿಡು, ಬ್ಯಾಟಿಂಗ್ ಆಡ್ಬೇಕು.
ನಿನ್ನ ಎಷ್ಟೋ ವರ್ಷದ ಕನಸು ನನ್ಸಾಗೈತೆ ಈಗ, ಫುಲ್ ಟಾಪು.
ಅಲ್ಲಿ ಟಾಪಲ್ಲಿ ಹೊಡೆದು ಸುಮ್ ಕುತ್ಕೋಬೇಕು.
ಹೊಡಿತೀವಿ, ಪಕ್ಕ ಹೊಡಿತೀವಿ.
ಅಲ್ಲೇ ಹೇಳಿ ಕೂಗಾಡ್ಬೇಡ ಅಂತವ.
ಆರ್ಗನೈಸರ್ಸು ಅದು ಬೇರೆಯಾ. ಯಶವಂತ ಟಾಪು.
ಇಲ್ಲ, ಎರಡು ಬ್ಯಾಟು ನಡು ನಡಿಯಾರವು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇದು ಫ್ರೆಂಡ್ಸ್ ಕ್ವಾಲಿಫೈಯರಲ್ಲಿ ಸೋತ್ಬಿಟ್ಟು ಮೀಟಿಂಗ್ ಮಾಡ್ತಾಯಿದ್ವಿ. ಎಲ್ಲರೂ ಟೀಮ್ ಡಿಸ್ಕಷನಲ್ಲಿ ಬ್ಯುಸಿ ಆಗಿದ್ರೆ ಇವ್ರು ನೋಡಿ. ನೆಕ್ಸ್ಟ್ ಮ್ಯಾಚ್ ನಮ್ಮದೇ ಇರೋದ್ರಿಂದ ಫ್ರೆಂಡ್ಸ್ ಎಲ್ಲ ನೋಡ್ಕೊತಾವ್ರೆ ಹೆಂಗೆ ಹೆಂಗೆ ಹೊಡೆಯೋದು ಅಂತವ. ಫೈನಲ್ ಮ್ಯಾಚ್ನ ಕ್ರೂಷಿಯಲ್ 1 ರನ್ನಿಂದ ಸೋತು ಫ್ರೆಂಡ್ಸ್.
ಏ ವಿಕೆಟ್ ಇಸ್ಕೋಬಾರ ಮೂರ, ಅದನ್ನು ಮಾಡಲ್ವಲ್ಲ ನೀವು. ಮೂರ್ ವಿಕೆಟ್ ನಾರು ಕಿತ್ಕೋಬಾ ಸೋತ್ ಮೇಲೆ.
ಟ್ರೋಫಿ ಇಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ.
ಫ್ರೆಂಡ್ಸ್, ಈ ಟೂರ್ನಮೆಂಟಲ್ಲಿ ನಾವು ಸೆಕೆಂಡ್ ಪ್ರೈಸ್ ಹೊಡ್ಕೊಂಡು ಇವಾಗ ಮನೆಗೆ ಹೋಗ್ತಿದ್ದೀವಿ ಫ್ರೆಂಡ್ಸ್.
ಆಮೇಲೆ ನಂದು ಅಲ್ಲೊಂದು ಫೋಟೋ ತೆಗಿಯಪ್ಪ, ಬ್ಯಾಟ್ ಇಟ್ಕೊಂಡು ಮ್ಯಾನ್ ಆಫ್ the series ಅಂತ ಹಾಕಬೇಕು.
ಓಹೋ, ಸರಿ ಸರಿ, ಬರ್ರೋ.
ಇವನೇ ಎರಡು ಜ್ಯೂಸ್ ಕುಡ್ದ, ಬಾದಾಮಿ ಅಲ್ಲ, ನಾನೇ ಕಣ್ಣಾರ ನೋಡಿದೀನಿ.
ಫ್ರೆಂಡ್ಸ್, ನಮ್ಮ ಹುಡುಗರೆಲ್ಲ ಇವಾಗ ಫುಲ್ ಜೋಶಲ್ಲಿ ಹೋಯ್ತವ್ರೆ ಫ್ರೆಂಡ್ಸ್. ಇವಾಗ ನಟ್ರು. ಹಾ, ಬಾ ಬಾ. ಫ್ರೆಂಡ್ಸ್, ಮನೆಗೆ ಬರುವಾಗ ಎಲ್ಲರೂ ಟೀ ಕುಡಿತಾ ಇದೀವಿ. ಸಚಿನ್ ರವ್ರು ಎಲ್ರಿಗೂ ಟೀ ಕೊಡ್ತಾವ್ರು ನೋಡಿ. ಫ್ರೆಂಡ್ಸ್, 2 ದಿನ ಟೂರ್ನಮೆಂಟ್ ಆಡಿ ಸೆಕೆಂಡ್ ಪ್ರೈಸ್ ಹೊಡ್ಕೊಂಡು ಫೈನಲಿ ನಾವು ಮನೆಗಳಿಗೆ ಹೋಗ್ತಾ ಇದ್ದೀವಿ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಅಷ್ಟೇ.